ಅಲಂಕಾರ.
ಅಲಂಕಾರ.
ನಿಂಬೆಯ ಹಣ್ಣಿನಂತೆ ತುಂಬಿದ ಕುಣಿಗಲ್ ಕೆರೆ.
ನಿಂಬೆಯ ಹಣ್ಣಿನಂತೆ ತುಂಬಿದ ಕುಣಿಗಲ್ ಕೆರೆ.
ಅಲಂಕಾರ.
ಅಲಂಕಾರ.
ಉಪಮಾಲಂಕಾರ.
ಉಪಮಾಲಂಕಾರ.
ಲಕ್ಷಣ.
ಲಕ್ಷಣ.
ಒಂದು ಮತ್ತೊಂದರಂತೆ ಇದೆ ಎಂದು ಹೋಲಿಸಿ ವರ್ಣಿಸುವುದೇ ಉಪಮಾಲಂಕಾರ.
ಒಂದು ಮತ್ತೊಂದರಂತೆ ಇದೆ ಎಂದು ಹೋಲಿಸಿ ವರ್ಣಿಸುವುದೇ ಉಪಮಾಲಂಕಾರ.
ಉಪಮೇಯ ಕುಣಿಗಲ್ ಕೆರೆ.
ಉಪಮೇಯ ಕುಣಿಗಲ್ ಕೆರೆ.
ಉಪಮಾನ ನಿಂಬೆಹಣ್ಣು.
ಉಪಮಾನ ನಿಂಬೆಹಣ್ಣು.
ಉಪಮಾವಾಚಕ ಅಂತೆ.
ಉಪಮಾವಾಚಕ ಅಂತೆ.
ಸಮಾನ ಧರ್ಮ ತುಂಬಿರುವುದು.
ಸಮಾನ ಧರ್ಮ ತುಂಬಿರುವುದು.
ಸಮನ್ವಯ ಉಪಮೇಯವಾದ ಕುಣಿಗಲ್ ಕೆರೆಯನ್ನು ಉಪಮಾನವಾದ ರಸ ತುಂಬಿದ ನಿಂಬೆಹಣ್ಣಿಗೆ ಹೋಲಿಸಿ ಹೇಳಿರುವುದರಿಂದ
ಸಮನ್ವಯ. ಉಪಮೇಯವಾದ ಕುಣಿಗಲ್ ಕೆರೆಯನ್ನು ಉಪಮಾನವಾದ ರಸ ತುಂಬಿದ ನಿಂಬೆಹಣ್ಣಿಗೆ ಹೋಲಿಸಿ ಹೇಳಿರುವುದರಿಂದ
ಇದು ಉಪಮಾಲಂಕಾರವಾಗಿದೆ.
ಇದು ಉಪಮಾಲಂಕಾರವಾಗಿದೆ.
ಇನ್ನೊಮ್ಮೆ ನೋಡಿ ಮಕ್ಕಳೇ, ಅಲಂಕಾರ ನಿಂಬೆಯ ಹಣ್ಣಿನಂತೆ ತುಂಬಿದ ಕುಣಿಗಲ್ ಕೆರೆ. ಅಲಂಕಾರ ಉಪಮಾಲಂಕಾರ. ಲಕ್ಷಣ ಒಂದು ಮತ್ತೊಂದರಂತೆ ಇದೆ ಎಂದು ಹೋಲಿಸಿ ವರ್ಣಿಸುವುದೇ ಉಪಮಾಲಂಕಾರ. ಉಪಮೇಯ ಕುಣಿಗಲ್ ಕೆರೆ, ಉಪಮಾನ ನಿಂಬೆಹಣ್ಣು, ಉಪಮಾವಾಚಕ ಅಂತೆ, ಸಮಾನ ಧರ್ಮ ತುಂಬಿರುವುದು. ಸಮನ್ವಯ ಉಪಮೇಯವಾದ ಕುಣಿಗಲ್ ಕೆರೆಯನ್ನು ಉಪಮಾನವಾದ ರಸ ತುಂಬಿದ ನಿಂಬೆಹಣ್ಣಿಗೆ ಹೋಲಿಸಿ ಹೇಳಿರುವುದರಿಂದ ಇದು ಉಪಮಾಲಂಕಾರವಾಗಿದೆ. ಅಭ್ಯಾಸ ಮಾಡಿ ಮಕ್ಕಳೇ.